ನನ್ನ ಹೆಸರು ಗಿರೀಶ್ ಅಂತ. ಸೊ ಇವತ್ತು ದಿನಾಂಕ 29 ನವೆಂಬರ್ 2024ರಂದು ನಾವು ಕೋಲಾರ ಜನತೆಗೋಸ್ಕರ ಒಂದು ಮಾಡರ್ನ್ ಯುನಿಸೆಕ್ಸ್ ಸಲೂನ್ ಅಂತ ಒಂದು ಸಲೂನ್ ಶಾಪ್ನ ಓಪನ್ ಮಾಡ್ತಾ ಇದ್ದೀವಿ. ಈ ಸಲೂನ್ ಶಾಪಲ್ಲಿ ನಾವು ಗಂಡು ಮಕ್ಕಳಿಗೆ ಮತ್ತು ಹೆಣ್ಮಕ್ಳಿಗೆ ಒಂದು ಕಡಿಮೆ ಬೆಲೆಯಲ್ಲಿ ಹೈ ಕ್ವಾಲಿಟಿ ಸರ್ವಿಸ್ ಕೊಡಬೇಕನ್ನೋ ಒಂದು ಉದ್ದೇಶದಿಂದ, ಅವರು ಭಯ ಪಡದೇನೆ ಯಾವುದೇ ಥರದ ಸರ್ವಿಸ್ ಆಗಲಿ, ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದು ಆ ಸರ್ವಿಸ್ ತೊಗೊಂಡು ಅವರು ಖುಷಿಪಟ್ಟು, ನಾವು ಜನತೆಗೆ ಒಂದು ಸರ್ವಿಸ್ ಕೊಟ್ಟು, ಉದ್ದೇಶ ಏನಂತಂದರೆ, ಇದು ನಮ್ಮ ವಂಶದ ವೃತ್ತಿ. ನಾವೆಲ್ಲ ಓದ್ಕೊಂಡಿದ್ವಿ, ನಾವು ಜಾಬ್ ಮಾಡ್ತಾ ಇದ್ದೀವಿ. ಬಟ್ ನಮ್ಮ ವಂಶವೃತ್ತಿ ನಮ್ಮ ಒಂದು ಹೆಮ್ಮೆ. ಅದನ್ನು ಬೆಳೆಸ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇದರಲ್ಲಿ ಜಾಸ್ತಿ ಯಾವುದೇ ಮಾರ್ಜಿನ್ ಎಕ್ಸ್ಪೆಕ್ಟ್ ಮಾಡ್ದೇನೆ ಜನರಿಗೆ ಒಂದು ಸರ್ವಿಸ್ ಕೊಡ್ಬೇಕನ್ನೋ ಉದ್ದೇಶದಿಂದ ಇಷ್ಟು ಒಂದು ದೊಡ್ಡ ಯುನಿಸೆಕ್ಸ್ ಸಲೂನ್ ಓಪನ್ ಮಾಡಿ, ಈ ಒಂದು ಚಿಕ್ಕ ಶಾಪಲ್ಲಿ ಏನು ಬೆಲೆ ಕೊಟ್ಬಿಟ್ಟು ಸರ್ವಿಸ್ ತೊಗೊತೀರೋ ಅದೇ ಬೆಲೆಯಲ್ಲಿ ಹೈ ಕ್ವಾಲಿಟಿ ಒಳ್ಳೆ ಬ್ರ್ಯಾಂಡೆಡ್ ಐಟಮ್ಸ್ ಆದಂಥ ಗಾರ್ನಿಯರು, ಲೋರಿಯಲ್ಲು, ರಾಗ, ಒಳ್ಳೊಳ್ಳೆ ಕ್ವಾಲಿಟಿಗಳು ಪ್ರಾಡಕ್ಟ್ ಹಾಕಿಬಿಟ್ಟು ನಾವು ಒಳ್ಳೊಳ್ಳೆ ಸರ್ವಿಸ್ ಕೊಡೋ ಉದ್ದೇಶದಿಂದ ಕಡಿಮೆ ಬೆಲೆಗೆ ಈ ಶಾಪಿಗೆ ಬಡವರು ಬರ್ಬೋದು, ಶ್ರೀಮಂತರು ಬರ್ಬೋದು, ಎಲ್ಲರೂ ನಾವು ಈಕ್ವಲ್ ಟ್ರೀಟ್ ಮಾಡ್ತೀವಿ, ಒಳ್ಳೆ ಸರ್ವಿಸ್ ಕೊಡ್ತೀವಿ. ಅದಲ್ಲದೆ ಈಗ ಹೈಜೀನಿಕ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಒಬ್ರಿಗೆ ಹಾಕಿರೋ ಬಟ್ಟೆ ಇನ್ನೊಬ್ರಿಗೆ ಹಾಕೋದು, ಒಬ್ಬರ ಒರೆಸಿರೋ ಟವಲ್ನ ಮತ್ತೊಬ್ಬರಿಗೆ ಒರೆಸೋದು, ಅದು ಮಾಡದೇನೆ ಡಿಸ್ಪೋಸಲ್ ಕವರ್ ಅಂತ ಬಟ್ಟೆ ಅಂತ ಬರುತ್ತೆ. ಒಬ್ರಿಗೆ ಹಾಕಿರೋ ಬಟ್ಟೆನ ನಾವು ಬಿಸಾಕ್ಬಿಡ್ತೀವಿ, ಮತ್ತೊಬ್ರಿಗೆ ಯೂಸ್ ಮಾಡಲ್ಲ. ಅದು ಟವಲ್ ಆಗಿರ್ಬೋದು, ಹೇರ್ ಕಟ್ ಆಗಿರ್ಬೋದು, ಯೂಸ್ ಮಾಡ್ತೀವಿ, ಬಿಸಾಕ್ತೀವಿ. ಡಿಸ್ಪೋಸಲ್ ಬಟ್ಟೆ ಯೂಸ್ ಮಾಡ್ತೀವಿ. ಜನರಿಗೂ ಒಂದು ಖುಷಿ ಆಗಬೇಕು, ನಾನು ತುಂಬ ಸೇಫಾಗಿ ಹೈಜಿನಿಕ್ ಆಗಿ ಇಲ್ಲಿ ಬಂದು ಸರ್ವಿಸ್ ತೊಗೊತಾ ಇದ್ದೀನಿ ನಾನು. ಸೊ ಅವ್ರಿಗೂ ಒಂದು ಆ ಖುಷಿ ಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ಇಷ್ಟೊಂದು ಚೆನ್ನಾಗಿ ಒಂದು ಡೆಕೋರೇಷನ್ ಮಾಡಿಬಿಟ್ಟು ಎಲ್ಲ ಥರ ಜನ ಬರಲಿ ಅಂತೇಳಿ ಸಿಟಿ ಸೆಂಟ್ರಲ್ಲಿ ಇದೆ, ಕ್ಲಾಕ್ ಟವರ್ ಹತ್ರ. ಸೊ ಇದು ಸಿಟಿ ಸೆಂಟರ್ ಭಾಗ ಆಗಿರೋದ್ರಿಂದ ಜನರಿಗೆ ಬೇಗ ರೀಚ್ ಆಗುತ್ತೆ. ಇಲ್ಲಿ ಬರೋಣ, ಜನರಿಗೆ ಕಾಣಿಸುತ್ತೆ, ಖುಷಿ ಪಡ್ಸೋಣ. ಶಾಪ್ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ನಾನ್ ಸ್ಟಾಪ್ ಸರ್ವಿಸ್ ಕೊಡ್ತೀವಿ. ಸೊ ಹುಡುಗರು ಕೂಡ ಇದ್ದಾರೆ, ಹುಡುಗಿರು ಕೂಡ ಇದ್ದಾರೆ, ಒಳ್ಳೆ ಪ್ರೊಫೆಷ್ನಲ್ ವರ್ಕರ್ಸ್ ಇದ್ದಾರೆ. ಅವರೆಲ್ಲ ಯುನಿಸೆಕ್ಸ್ ಸಲೂನಲ್ಲಿ ವರ್ಕ್ ಮಾಡಿ ಮೋರ್ ದೆನ್ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಸೊ ಅವರು ಕೂಡ ಒಳ್ಳೆ ಸರ್ವಿಸ್ ಕೊಡ್ತಾರೆ, ಒಳ್ಳೆ ಟ್ರೀಟ್ ಮಾಡ್ತಾರೆ, ಚೆನ್ನಾಗಿ ರೆಸ್ಪೆಕ್ಟ್ ಕೊಡ್ತಾರೆ, ಬಂದವರು ಚೆನ್ನಾಗಿ ಇನ್ವೈಟ್ ಮಾಡ್ತಾರೆ. ಅವರು ಯಾವುದ್ಯಾವುದೋ ಟೆನ್ಷನಲ್ಲಿ ಇರ್ತಾರೆ ಫ್ಯಾಮ್ಲಿಲಿ, ಇಲ್ಲಿ ಬಂದಾಗ ಅದೆಲ್ಲ ಮರ್ತೋಗ್ಬೇಕು. ಚೆನ್ನಾಗಿ ಮಾತಾಡಿಸ್ತೀವಿ, ಚೆನ್ನಾಗಿ ಸರ್ವಿಸ್ ಕೊಡ್ತೀವಿ, ಒಳ್ಳೆ ಹೆಡ್ ಮಸಾಜು, ಫೇಶಿಯಲ್ಲು, ಹೇರ್ ಕಟ್ಟು, ಶೇವು. ಯಾಕಂದರೆ ಈಗಿನ ಜನ್ರೇಷನಲ್ಲಿ ಆ ಲುಕ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಜನರು ಇವಾಗ ದುಡ್ಡಿಗೆ ಯೋಚನೆ ಮಾಡಲ್ಲ, ನಾನು ಚೆನ್ನಾಗಿ ಹೊರಗಡೆ ಚೆನ್ನಾಗಿ ಕಾಣಬೇಕು ಅನ್ನೋ ಉದ್ದೇಶದಲ್ಲಿರ್ತಾರೆ. ಅದಕ್ಕೆ ಅವರ ಆಸೆ ಈಡೇರಿಸೋಕ್ಕೋಸ್ಕರ ನಾವು ಕಡಿಮೆ ಬೆಲೆಯಲ್ಲಿ ಅವರ ಆಸೆ ಈಡೇರಿಸೋ ಉದ್ದೇಶದಿಂದ ಈ ಸಲೂನ್ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಒಂದು ಐದು ಜನ ಹುಡುಗರು ಇರ್ತಾರೆ. ಅವರು ಕೆಳಗಡೆ ಜೆಂಟ್ಸ್ಗೆ ಎಲ್ಲರಿಗೂ ಮಾಡ್ತಾರೆ. ಮೇಲ್ಗಡೆ ನಾವು ಲೇಡೀಸ್ ಮಾಡಿದ್ವಿ ಪಾರ್ಲರು. ಅದಕ್ಕೆ ಸಪ್ರೇಟ್ ಆದ ವೇ ಇದೆ. ಸೊ ಅಲ್ಲಿ ಕೂಡ ಲೇಡೀಸ್ ಇರ್ತಾರೆ. ಸೊ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ನಮ್ಮ ಸರ್ವಿಸ್ ಇರುತ್ತೆ. ವಾರದಲ್ಲಿ 7 ದಿನ ಸರ್ವಿಸ್ ಇರುತ್ತೆ. ಚೆನ್ನಾಗಿ ಜನರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಬನ್ನಿ, ಸರ್ವಿಸ್ ತೊಗೊಳ್ಳಿ, ಖುಷಿ ಪಡಿ. ಯಾವುದೇ ರೀತಿಯಿಂದ ಅಮೌಂಟಿಗೆ ಭಯ ಪಡಬೇಡಿ. ತುಂಬ ರೀಸನಬಲ್ ರೇಟಲ್ಲಿ ಒಳ್ಳೆ ಸರ್ವಿಸ್ ತೊಗೊಳ್ಳಿ, ಖುಷಿಯಿಂದ ಹೋಗಿ. ನಿಮ್ಮ ಮನೇಲಿ ಏನೇ ಟೆನ್ಷನ್ ಇದ್ದರೂ ಇಲ್ಲಿ ಬನ್ನಿ. ನಾವು ಒಂದು ಒಳ್ಳೆ ಸರಿಯಾದ ರೀತಿಯಿಂದ ಮಾತಾಡಿ, ನಿಮ್ಗೆ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟು, ಚೆನ್ನಾಗಿ ಸರ್ವಿಸ್ ಕೊಟ್ಟು ನಿಮ್ಗೆ ಖುಷಿ ಪಡಿಸ್ತೀವಿ.
ಹೋಮ್ ಡೆಲಿವರಿ ಹೇಳಿದ್ರೆ ಏನು?
ಹೌದು. ಸೊ ಕೆಲವೊಬ್ಬರಿಗೆ ಚಿಕ್ಕ ಮಕ್ಳು ಇರ್ತಾರೆ, ಅವರು ಸಲೂನ್ ಬಂದು ಕರ್ಕೊಂಬಂದು ಮಾಡಿಸ್ಕೊಳಕ್ಕಾಗಲ್ಲ. ಸೊ ನಾವು ಫೋನ್ ಮಾಡಿದ್ರೆ ಸಾಕು, ನಮ್ಮ ಲ್ಯಾಂಡ್ಲೈನ್ ನಂಬರ್ ಇರುತ್ತೆ. ನಾವು ಮನೆಗೆ ಹೋಗ್ಬಿಟ್ಟು ಮಕ್ಕಳಿಗಾಗಲಿ ಮತ್ತು ಏಜ್ ಆದವ್ರು ಇರ್ತಾರೆ, ಅವ್ರು ವಾಕ್ ಮಾಡೋಕ್ಕಾಗಲ್ಲ, ಅದಕ್ಕಾಗಲಿ ಮತ್ತು ಮದುವೆ ಫಂಕ್ಷನ್ಗಳು. ಸೊ ಇದು ಬಂದುಬಿಟ್ಟು ನಾವು ಒಂದು ಬ್ರೋಚರ್ ರೆಡಿ ಮಾಡಿದ್ದೀವಿ. ಬ್ರೋಚರಲ್ಲಿ ಇದು ನಮ್ಮ ಶಾಪ್ ಹೆಸರು ಮಾಡರ್ನ್ ಯೂನಿಸೆಕ್ಸ್ ಸಲೂನ್ ಅಂತ. ಇದು ಶಮೀಮ್ tower, near clock tower, KGF road, beside ITI. Hair cut service ಕೊಡ್ತಾ ಇದ್ದೀವಿ. ಶೇವು ಹೊರಗಡೆ 150, 200 ರೂಪಾಯಿ ಇರುತ್ತೆ. ಬರೀ ನಾವು 40 ರೂಪಾಯಿ ಸರ್ವಿಸ್ ಕೊಡ್ತಾ ಇದ್ದೀವಿ. ಬೇರೆ ಹೆಡ್ ವಾಶ್. ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ, ಹೇರ್ ಕಟ್ ಮಾಡ್ಸ್ಕೊಂಡಾದ್ಮೇಲೆ ಮನೆಗೆ ಹೋಗಿ ವಾಶ್ ಮಾಡೋ ಅವಶ್ಯಕತೆ ಇರಲ್ಲ. ಇಲ್ಲೇ ಅವ್ರಿಗೆ ಹೆಡ್ ವಾಶ್ ಮಾಡಿಬಿಟ್ಟು ಕ್ಲೀನಾಗಿ ಮನೆ ಕಳಿಸ್ತೀವಿ. ಡಿ ಟ್ಯಾನ್, ಹೊರಗಡೆ ಬಿಸಿಲೆಲ್ಲ ಸುತ್ತಾಡ್ತಾ ಇರ್ತಾರೆ, ಮುಖ ಎಲ್ಲ ಕಪ್ಪಾಗಿರುತ್ತೆ. ಅದಕ್ಕೆಲ್ಲ ನಾವು ಡಿ ಟ್ಯಾನ್ ಹಾಕ್ತೀವಿ. ನಾವು ಬರೀ 150 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದೀವಿ. ಹೊರಗಡೆ ಹೋದರೆ ನಿಮಗೆ 400ರಿಂದ 500 ರೂಪಾಯಿ ಮಿನಿಮಮ್ ಡಿ ಟ್ಯಾನ್ಗೆ ಚಾರ್ಜಸ್ ಹಾಕ್ತಾರೆ. ಮತ್ತು ಒಳ್ಳೆ ಹೇರ್ ಆಯಿಲ್ ಮಸಾಜ್. ಸೊ ತುಂಬ ಪ್ರೆಷರಲ್ಲಿ ಇರ್ತಾರೆ, ಈ ಟೆನ್ಷನಲ್ಲಿ ಇರ್ತಾರೆ. ಆಯಿಲ್ ಮಸಾಜ್ ಮಾಡಿಬಿಟ್ಟು ಬರೀ 50 ರುಪೀಸಲ್ಲಿ ನಾವು ಆಯಿಲ್ ಮಸಾಜು ಮತ್ತು ಅದಕ್ಕೆಲ್ಲ ಮಷಿನ್ಸ್ ಇರುತ್ತೆ, ವೈಬ್ರೇಷನ್ ಮಷಿನ್ಸು, ಅದೆಲ್ಲ ಯೂಸ್ ಮಾಡಿಬಿಟ್ಟು ಆಯಿಲ್ ಮಸಾಜ್ ಮಾಡ್ತೀವಿ. So gold bleach, cleanup, hair spa, hair colours. Hair colours ನಾವು ಸ್ಟಾರ್ಟ್ ವಿತ್ 70 ರುಪೀಸು. ಬ್ರ್ಯಾಂಡ್ ಮೇಲೆ ಹೋಗುತ್ತೆ. 70 ರುಪೀಸ್ ಇರುತ್ತೆ, 80 rupees, 100 rupees. Start with 70 rupees hair colours. ಅದಾದಮೇಲೆ ಫೇಶಿಯಲ್ಸ್ ಎಲ್ಲ ಇರುತ್ತೆ, ಹೇರ್ ಸ್ಟ್ರೈಟ್ನಿಂಗ್ಸ್ ಎಲ್ಲ ಇರುತ್ತೆ. ನೀವು ಬಿಲೀವ್ ಮಾಡ್ತೀರೋ ಗೊತ್ತಿಲ್ಲ, ಲೇಡೀಸ್ಗೆ ಹೇರ್ ಕಟಿಂಗು ಸುಮಾರು ಥರ ಇರುತ್ತೆ. ಸ್ಟ್ರೇಟ್ ಕಟ್ ಮಾಡಿಸ್ತಾರೆ, you cut ಮಾಡಿಸ್ತಾರೆ, ವಿ ಕಟ್ ಮಾಡಿಸ್ತಾರೆ. ಎಲ್ಲವೂ less than 200 rupees service. ಲೇಡೀಸ್ಗೆಲ್ಲರಿಗೂ ಹೊರಗಡೆ ನಿಮ್ಗೆ 1000 rupees, 1500 rupees hair cut ತೊಗೊತಾರೆ. ನಾವೆಲ್ಲ 150 rupees, 250, 200 rupees hair ಕಟ್ಗೆಲ್ಲ ತೊಗೊತಾ ಇದ್ದೀವಿ. ಅದು ಬಿಟ್ಟರೆ ನಮ್ಮಲ್ಲಿ ಪೆಡಿಕ್ಯೂರ್ ಸರ್ವಿಸ್ ಕೊಡ್ತೀವಿ, ಮೆನಿಕ್ಯೂರ್ ಸರ್ವಿಸ್ ಕೊಡ್ತೀವಿ, ಮೇಕಪ್ಪು, ಮದುವೆಗಳು ಮೇಕಪ್ ಎಲ್ಲ. ಪಾರ್ಟಿ ಮೇಕಪ್ ಬರೀ 1000 ರೂಪಾಯಿ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ. ಹೊರಗಡೆ ನಿಮ್ಗೆ 10,000, 15,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾವು ಪಾರ್ಟಿ ಮೇಕಪ್ 1000 ರೂಪಾಯಿ. Bridal makeup, engagement makeup, engagement makeup ನೋಡಿ ಓನ್ಲಿ 3000 ರುಪೀಸ್ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ. ಕಂಪ್ಲೀಟ್ ಸರ್ವಿಸ್ ಎಲ್ಲ ನಾವೇ ಕೊಡ್ತೀವಿ. ಮೆಹಂದಿ, ಮೆಹಂದಿ ಇವಾಗ ತುಂಬ ಇಂಪಾರ್ಟೆಂಟ್. ಮದುವೆಗಳಿಗಾಗಲಿ, ಫಂಕ್ಷನ್ಗಳಿಗಾಗಲಿ ಮೆಹಂದಿ ತುಂಬ ಇಂಪಾರ್ಟೆಂಟ್.
ಮೆಹಂದಿಗೆ ಎಷ್ಟು ಚಾರ್ಜಸ್?
ಮೆಹಂದಿ ನಾವು start with only 400 rupees. ತುಂಬ ಕಡಿಮೆ ಬೆಲೆಯಿಂದ ನಾವು ಸ್ಟಾರ್ಟ್ ಮಾಡ್ತೇವೆ ಮೆಹಂದಿ. ಎರಡು ಕೈ ಫುಲ್ ಹಾಕ್ಸ್ಕೊಂಡು ಕೂಡ ನಾವು ಓನ್ಲಿ 400 ರುಪೀಸ್ ಚಾರ್ಜ್ ಮಾಡ್ತೀವಿ ಮೆಹಂದಿ. ಒಳ್ಳೆ ಪ್ರೊಫೆಷನಲ್ಸ್ ಎಲ್ಲ ಇರ್ತಾರೆ ಮೆಹಂದಿ. ಅದು ಬಿಟ್ಟರೆ ನಾವು ಐಬ್ರೋಸು. ಐಬ್ರೋಸ್ ಅಂದರೆ ಕಾಮನ್. ಇವಾಗ ಯಾವುದೇ ಫಂಕ್ಷನ್ ಹೋಗ್ಬೇಕಂದ್ರೆ ಫಸ್ಟ್ ಅವ್ರು ಐಬ್ರೋ ಮಾಡಿಸ್ಕೊಳ್ದೇನೆ ಯಾವುದೋ ಫಂಕ್ಷನ್ಗೆ ಹೋಗಲ್ಲ. Start with only 30 rupees eyebrows.
ಐಬ್ರೋಸ್ ಮಾಡ್ತೀವಿ, ಹೇರ್ ಕಲರಿಂಗು, ವ್ಯಾಕ್ಸಿಂಗ್ ಎಲ್ಲ ಮಾಡ್ತೀವಿ. ವ್ಯಾಕ್ಸಿಂಗಲ್ಲಿ ತುಂಬ ಥರ ಇರುತ್ತೆ. ಶುಗರು, ಕ್ರೀಮು, ರಿಕಾ ಎಲ್ಲ ಬ್ರ್ಯಾಂಡೆಡು ಮಾಡ್ತೀವಿ. ಬ್ಲೀಚಸ್ಸು, ಫೇಸಿಗೆ ಮಾಡ್ತೀವಿ, ನೆಕ್ಕಿಗೆ, full hand, half hand, stomach ಮತ್ತು ಹೇರ್ ಟ್ರೀಟ್ಮೆಂಟು. ಹೇರ್ ಟ್ರೀಟ್ಮೆಂಟ್ ಏನಂತಂದರೆ ಬ್ಲೋ ಡ್ರೈಯರ್ ಮಾಡ್ತೀವಿ, ಹೇರ್ ಆಯಿಲ್ ಮಸಾಜ್ ಮಾಡ್ತೀವಿ, hair wash, conditioner, hair spa ಮಾಡ್ತೀವಿ. ಬಿಟ್ಟರೆ ಫೇಶಿಯಲ್ಗಳೆಲ್ಲ ಮಾಡ್ತೀವಿ, ಡಿಟ್ಯಾನು, ಫ್ರೂಟ್ ಫೇಶಿಯಲ್ಲು, ಹರ್ಬಲ್ ಫೇಶಿಯಲ್.
ಬನ್ನಿ.
ಈ ಥರ ಒಂದು ಸಲೂನಲ್ಲಿ ಏನೆಲ್ಲ ಸರ್ವಿಸಸ್ ಸಿಗುತ್ತೆ, ಸೊ ಅದೆಲ್ಲ ನಮ್ಮಲ್ಲಿ ಸಿಗುತ್ತೆ. ಯುನಿಸೆಕ್ಸ್ ಮಾಡೋ ಉದ್ದೇಶ ಏನಂತಂದರೆ, this is a family salon. ಒಂದು ಫ್ಯಾಮಿಲಿಯಲ್ಲಿ ಗಂಡ, ಹೆಂಡತಿ, ಅಪ್ಪ, ಅಮ್ಮ, ಮಕ್ಕಳು ಇರ್ತಾರೆ. ಎಲ್ಲರೂ ಒಂದೇ ಜಾಗದಲ್ಲಿ ಬಂದು ಸರ್ವಿಸ್ ತಗೊಳ್ಳೋ ಒಂದು ಉದ್ದೇಶದಿಂದ ಯುನಿಸೆಕ್ಸ್ ಸಲೂನ್ ಓಪನ್ ಮಾಡ್ತಾರೆ. ಸೊ ಸಂಡೇ ರಜೆ ಇರುತ್ತೆ. ಸಂಡೇ ರಜೆದಾಗ ಏನಾಗುತ್ತೆ, ಫ್ಯಾಮಿಲಿ ಎಲ್ಲಾದ್ರೂ ಹೋಗಬೇಕು. ಇವಾಗ ಹೇರ್ ಕಟ್ ಅಂದರೆ ಎವ್ರಿ ಮಂತ್ there is ಒಂದು ಕಾಮನ್. ಸೊ ಫ್ಯಾಮಿಲಿ ಬಂದು ಒಂದೇ ಸರಿ ಎಲ್ಲರೂ ಮಾಡಿಸ್ಕೊಂಡು ಹೋಗೋ ಥರ.
ವೀಕ್ಲಿ ಒನ್ ಡೇಸ್ ಏನು ರಜೆ ಇರುತ್ತಾ ನಿಮ್ಮದು?
ಇಲ್ಲ. ಸೊ ರಜೆ ಅಂದರೆ ನಮ್ಮಲ್ಲಿ ವರ್ಕರ್ಸ್ ಇದ್ದಾರೆ. ನಾವು ಎಕ್ಸೆಸ್ ಮ್ಯಾನ್ ಪವರ್ ತೊಗೊತೀವಿ. ಸೊ ನನ್ನ ತ್ರೀ ಚೇರ್ ಇದೆ ಅಂದರೆ ನಾನು ಫೈವ್ ಮ್ಯಾನ್ ಪವರ್ ತೊಗೊತೀನಿ. ಸೊ there are ಅವ್ರಿಗೆ ಏನಾಗುತ್ತೆ ಅಂದರೆ ಪ್ರೆಷರ್ ಬೀಳಬಾರ್ದು. ಅವರು ಒಂದು ಪೀಸ್ಫುಲ್ ಮೈಂಡಲ್ಲಿ ಒಂದು ಪ್ರಾಪರ್ ಸರ್ವಿಸ್ ಕೊಡ್ಬೇಕಂದಾಗ ಅವರು ರೆಸ್ಟ್ ಬೇಕಾಗುತ್ತೆ. ಸೊ ಒಬ್ರು ಮಾಡ್ತಾ ಇದ್ದರೆ ಇನ್ನೊಬ್ರು ರೆಸ್ಟ್ ಮಾಡ್ತಾರೆ. ಸೊ ನೆಕ್ಸ್ಟ್ ಪರ್ಸನ್ ಅವ್ರು ಮಾಡುವಾಗ ಒಂದು ರಿಲ್ಯಾಕ್ಸ್ ಮೂಡಲ್ಲಿ ಇರ್ತಾರೆ, ಒಳ್ಳೆ ಸರ್ವಿಸ್ ಕೊಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ವರ್ಕರ್ ಯಾವಾಗ ಟೆನ್ಷನ್ ಫ್ರೀ ಇರ್ತಾನೋ ಅವ್ನ ಸರ್ವಿಸ್ ಕೂಡ ಟೆನ್ಷನ್ ಫ್ರೀ ಆಗಿ ಅವ್ರು ಟೆನ್ಷನ್ ಫ್ರೀ ಮಾಡ್ತಾನೆ. ಸೊ ಅದು ನಮ್ಮ ಉದ್ದೇಶ.
आज बरोज़ जुम्मा एक कटिंग शॉप ओपन होको है। यहाँ हमारा चीफ गेस्ट होको तुम्हें आना को मंडी और हमारे बड़े भाई काउंसलर सादिक साहब को इनवाइट करे। मैं दिल की गहराई से गिरीश साहब का शुक्रिया अदा करता हूँ। देखिए, एक आदमी सुबह को ड्यूटी को जाता है, काम करने जाता है, कूली करने जाता है, तो उन्हें थकवा आता है। तो थकवा आया तब उन्हें उसके हालत बदल गई होती है। तो उन्हें पाक साफ होने के वास्ते जो है ये एक शॉप, बहुत बेहतरीन शॉप खोल को है। इसके वास्ते जो है और रेट भी हमारे गिरीश साहब बोले सका बहुत कम दाम में उन्होंने हमारा फ्री जो सर्विस दे रही है, वो आज के दौर में वो कुछ अहमियत भी नहीं रखते वो पैसे। एक मांगने वाला आया तो भी हमें 10-20 रुपए यूं ही उठा को देता होती। तो ऐसे में एक शेविंग कराने के वास्ते बाहर कहीं गए तो हमें कम से कम कभी भी 80 से 100 रुपये देना। तो यहाँ इन्हों इतना सस्ता रखी, 40 रुपए, तो कटिंग कराने के लिए 60 रुपए। तो और पर्दा नशीन हमारे माँ बहनें जो हैं, उन्होंने शादी में, फंक्शनों में, वलियों में, जो भी फंक्शन को जाना है, वो भाई को बच्चों को पर्दों के साथ जो हमारे मुस्लिम जो भाई को बच्चे हैं, उनको रखकर जो है उनकी सर्विस कर रहे हैं। और जो भी हमारे बहनें हैं, हमारे भाई है, ये शॉप बड़ी बेहतरीन और हमारे कोलार क्लॉक टावर के अंदर जो है ये शॉप यहाँ होना बहुत ज़रूरी था, क्योंकि आदमी जो है इधर उधर धड़ा कर जा रहे थे। अब ये यहाँ खुली है तो बहुत अच्छा, हमारे ख़ासतौर से हमारे पूरे समाज के वास्ते जो है एक बहुत अच्छा शॉप खुला है। मैं हमारे गिरीश साहब को शुक्रिया अदा करता हूँ कि हमारी खिदमत के लिए कम कम दाम में ही सही मगर अच्छा शॉप खोलकर सर्विस दे रहे हैं। मैं दिल की गहराई से उनका शुक्रिया अदा करता हूँ। बस।